ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಒಂದು ಸೋಯಾಬೀನಿಂದ ಪಲ್ಯ ಮಾಡಿ ತೋರಿಸ್ತೀನಿ ಬನ್ನಿ. ಆ ಪಲ್ಯ ಹೇಗೆ ಮಾಡೋದಂತೆ ಇದನ್ನು ಸ್ವಲ್ಪ ಬಿಸಿನೀರು ತೊಗೊಂಡು ನೆನೆ ಇಡಬೇಕು. ಅದಕ್ಕೆ ಬೇಕಾಗಿರೋ ಐಟಮ್ಸ್ ತೋರಿಸ್ತೀನಿ ಬನ್ನಿ. ನೋಡಿ, ಒಂದು ಪಾತ್ರೆ ಇಟ್ಕೊಳ್ಳಿ. ಪಾತ್ರೆಗೆ ನಾನು ಇದೊಂದು ಬಟ್ಲು ಸೋಯಾಬೀನ್ ತೊಗೊಂಡಿದ್ದೀನಿ. ನಾನು ಇದನ್ನು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡಿದ್ದೀನಿ. ಬಿಸಿನೀರು ಹಾಕಿಬಿಟ್ಟು ನಾವು ಇದನ್ನು ಒಂದು ಎರಡೇ ಎರಡು ನಿಮಿಷ ಬಿಡೋಣ. ಇದನ್ನು ಬಿಡೋದ್ರಾಗೆ ಅದಕ್ಕೆ ಏನು ಬೇಕಂತ ನಾವು ಸಾಮಗ್ರಿಗಳನ್ನ ನೋಡ್ಕೊಳ್ಳೋಣ. ನೋಡಿ, ಸ್ವಲ್ಪ ನೆನೆಲಿ. ನೆನೆವರೆಗೂ ನಾವು ಅದಕ್ಕೆ ಏನೇನು ಬೇಕಂತ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಅದು ಸೋಯಾಬೀನ್ ನೆನೆವರೆಗೂ ನಾವು ಇದನ್ನು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಬೇಕಾಗಿರೋ ಸಾಮಗ್ರಿ ಒಂದು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ನಾನು ಮೆಂತ್ಯ ಸೊಪ್ಪು ಹಾಕಿ ಮಾಡ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು. ಇದನ್ನು ಇವಾಗ ಟೊಮೊಟೊ ಈರುಳ್ಳಿ ಕಟ್ ಮಾಡ್ಕೊಂಬರೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದು ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಇದನ್ನೆಲ್ಲ ನೀರು ನಾವು ಸ್ವಲ್ಪ ಬಸ್ದಿಟ್ಕೊಳ್ಳೋಣ. ಬಿಸಿ ನೀರಿರೋದಕ್ಕೆ ಬಸ್ದ್ಬಿಟ್ಟು ಒಂದು ಪ್ಲೇಟ್ಗೆ ಹಾಕೋತೀನಿ ಬನ್ನಿ. ನೀರು ಬಸ್ಕೊಂಬರ್ತೀನಿ. ನೋಡಿ, ಇವಾಗ ಇದನ್ನು ನೀರೆಲ್ಲ ನಾನು ತಗೊಂಡು ಬಂದಿದ್ದೀನಿ ತೆಗೆದು. ಇವಾಗ ನಾವು ಸ್ವಲ್ಪ ಹಿಂಗೆ ನೀಟಾಗಿ ಹಿಚಕ್ಕೊಂಬಿಟ್ಟು ತಟ್ಟೆಗೆ ಹಾಕೊಳ್ಳೋಣ. ಹಿಚಕ್ಬಿಟ್ಟು ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ ಇದು ಪಲ್ಯ. ಈ ಥರ ಪಲ್ಯ ಮಾಡಿಕೊಡೋದ್ರಿಂದ ಮಕ್ಕಳಿಗೆ ಒಳ್ಳೇದಿದು. ಸೋಯಾಬೀನ್ ತಿನ್ನೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಈ ಥರ ಎಲ್ಲ ನೀರು ಹಿಚ್ಕೊಂಬಿಟ್ಟು ಒಂದು ಸಿಂಪಲಾಗಿ ಒಗ್ಗರಣೆ ಹಾಕಿದರೆ ಸಾಕು. ನೋಡಿ, ಒಂದು ಬಾಣಲಿ ಇಟ್ಕೋಬೇಕು. ಬಾಣಲಿಗೆ ಒಂದು 2-3 ಸ್ಪೂನಷ್ಟು ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕೊಂಡ್ಬಿಟ್ಟು ಸ್ವಲ್ಪ ಕಾಯಲಿ. ನೋಡಿ, ಇವಾಗ ಎಣ್ಣೆ ಕಾಯ್ದಿದೆ. 1 ಸ್ಪೂನು ಜೀರಿಗೆ, ಸಾಸಿವೆ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋಣ. ಈರುಳ್ಳಿ, ಒಂದು ಈರುಳ್ಳಿ, ನೋಡಿ ಈ ಥರ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆದ್ರೇ ಪಲ್ಯ ಟೇಸ್ಟಾಗಿ ಚೆನ್ನಾಗಿ ಬರೋದು. ಇವಾಗ ಟೊಮೊಟೊ ಹಾಕೋಣ. ಸ್ವಲ್ಪ ಟೊಮಾಟೊ ಇದು ಮೆತ್ತಗಾಗೋವರೆಗೂ ನಾವು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ 1 ಸ್ಪೂನು ಉಪ್ಪು ಹಾಕ್ತೀನಿ. 1 ಸ್ಪೂನು ಉಪ್ಪು ಹಾಕೊಳ್ಳೋಣ. ಉಪ್ಪು ಹಾಕೊಂಡ್ರೆ ಚೆನ್ನಾಗಿ ಇದು ಈರುಳ್ಳಿ ಟೊಮೊಟೊ ಸ್ವಲ್ಪ ಬೇಗ ಸ್ಮೂತ್ ಆಗುತ್ತೆ. ಅದಕ್ಕೆ ಇದು ಟೊಮೊಟೊ ಸ್ವಲ್ಪ ಬೇಯಲಿ. ನೋಡಿ, ಈರುಳ್ಳಿ ಟೊಮೊಟೊ ಎಲ್ಲ ಸ್ಮೂತ್ ಆಗಿದೆ. ಅರಿಶಿನ ಪುಡಿ. ನೋಡಿ, ಇವಾಗ ಫ್ರೈ ಆಗಿದೆ. ಇವಾಗ ನಾವು ಧನಿಯಾ ಪುಡಿ ಹಾಕೋಣ. 1 ಸ್ಪೂನ್, 1 ಸ್ಪೂನು ಚಿಲ್ಲಿ ಪೌಡ್ರ್ ಹಾಕೋಣ. ಹಾಕ್ಬಿಟ್ಟು ನಾವು ಮೆಂತೆ ಕಟ್ ಮಾಡ್ಕೊಂಡಿದ್ದೀವಲ್ವ, ಆಗ ಮೆಂತೆ ಸೊಪ್ಪು ಹಾಕೋಣ. ಮೆಂತೆ ಸೊಪ್ಪು ಹಾಕ್ಬಿಟ್ಟು ನಾವು ಸ್ವಲ್ಪ ಈ ಥರ ಫ್ರೈ ಮಾಡ್ಕೊಂಡ್ರೆ ಈ ಸ್ವಲ್ಪ ಸೊಪ್ಪು ಮೆತ್ತಗಾಗಬೇಕು. ಆದ ನಂತರ ನಾವು ಸೋಯಾಬೀನ್ ಹಾಕಿದ್ರೆ ಸೂಪರಾಗಿರುತ್ತೆ. ಈ ಥರ ಸೊಯಬಿನ್ ಪಲ್ಯ ಮಾಡಿಕೊಟ್ಟು ನೋಡಿ, ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಗೊಜ್ಜು ಥರ ಮಾಡಿ ಸೋಯಾಬೀನು ಅದರಲ್ಲಿ ನಾವೀಗ ಹಾಕೋಣ. ಒಂದೇ ಒಂದು ನಿಮಿಷ ಇದು ಬೇಯಲಿ. ನೋಡಿ, ಇವಾಗ ಮೆಂತೆ ಸೊಪ್ಪು, ಈರುಳ್ಳಿ, ಟೊಮೊಟೊ ಎಲ್ಲ ಫ್ರೈ ಆಗಿದೆ. ಇವಾಗ ನಾನು ಒಂದು ಗ್ಲಾಸು ನೀರು ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿ ಸ್ವಲ್ಪ ನೀರು ಗ್ರೇವಿ ಥರ ಕುದೀಲಿ. ಸ್ವಲ್ಪ ಕುದಿಯಕ್ಕೆ ಬಂದಾಗೆ ನಾವು ಸೋಯಾಬೀನು ಹಾಕೋಣ. ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಐತಿ. ಈ ಕುದಿಯೋದ್ರಾಗೆ ನಾವು ಈ ಸೋಯಾಬೀನ್ ಎಲ್ಲ ನಾವು ನೀರಲ್ಲಿ ತೆಗೆದಿಟ್ಟಿದ್ದೀವಲ್ವ, ಇದನ್ನ ಇವಾಗ ಹಾಕೋಣ. ನೋಡಿ, ಹಾಕ್ಬಿಟ್ಟು ಇದು ನಾವು ಈ ಥರ ಸ್ವಲ್ಪ ತಿರುಗಿಬಿಟ್ಟು ಒಂದು ಪ್ಲೇಟು ಮುಚ್ಚೋಣ. ಮುಚ್ಚಿ ಒಂದೇ ಒಂದೇ ಒಂದು ನಿಮಿಷ ಬಿಟ್ಬಿಟ್ಟು ನಾವು ತೆಗೆದ್ರೆ ತುಂಬ ಚೆನ್ನಾಗಿರ್ತೈತಿ ಪಲ್ಯ. ಇವಾಗ ನಾನು ಪ್ಲೇಟ್ ಮುಚ್ತೀನಿ. ಇವಾಗ ಒಂದು ನಿಮಿಷ ನಾವು ಪ್ಲೇಟ್ ಮುಚ್ಚೋಣ. ನೋಡಿ, ಇವಾಗ ತೆಗೆದು ನೋಡೋಣ. ಸ್ವಲ್ಪ ಉಪ್ಪು ಖಾರ ನೋಡ್ಕೊಂಡ್ಬಿಟ್ಟು, ನಾ ಸ್ವಲ್ಪ ಉಪ್ಪು ಕಡಿಮೆ ಅನಿಸಿದೆ, ನಾನು ಉಪ್ಪು ಹಾಕ್ತಾ ಇದ್ದೀನಿ. ನೋಡಿ ಹೇಗೆ ಕುದೀತಾ ಐತೆ ಅಂತ. ಎಷ್ಟು ಚೆನ್ನಾಗಿ ಕುದ್ರೆ ಇದು ಸೂಪರಾಗಿರುತ್ತೆ, ಇದು ತುಂಬ ಚೆನ್ನಾಗಿರುತ್ತೆ. ಇದು ಪಲ್ಯ ಈ ಥರ ಸೋಯಾಬೀನ್ ತಂದು ಮಕ್ಕಳಿಗೆಲ್ಲ ಮಾಡಿಕೊಡಿ, ತುಂಬ ಒಳ್ಳೇದಿದು. ಚಪಾತಿಗೆ, ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲದಕ್ಕೂ ತಿನ್ಬೋದು. ನೋಡಿ, ಎಲ್ಲ ನೀರು ಹಿಂಗೋಗಿ ಎಷ್ಟು ಚೆನ್ನಾಗಾಗಿದೆ ಅಂತ ಪಲ್ಯ. ಈ ಪಲ್ಯ ಸೂಪರಾಗಿರುತ್ತೆ. ಲಾಸ್ಟ್ ಇವಾಗ ನಾವು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋಣ. ಇವಾಗ ಪಲ್ಯ ರೆಡಿ ಆಯಿತು. ನಾನು ತಟ್ಟೆಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ, ಸೊಯಬಿನ್ ಪಲ್ಯ ಮಾಡಿದ್ದೀನಿ, ರೆಡಿಯಾಗಿದೆ. ತಟ್ಟೆಗೆ ಸರ್ವ್ ಮಾಡ್ಕೊಂಡಿನಿ. ಚಪಾತಿಗೆ, ದೋಸೆಗೆ, ಅಕ್ಕಿ ರೊಟ್ಟಿಗೆ, ಜೋಳದ ರೊಟ್ಟಿಗೆ ಎಲ್ಲ ನೀವು ತಿನ್ಬೋದು. ಅನ್ನ ಜೊತೆಗೂ ನಂಚ್ಕೊಂಡು ತಿನ್ನೋಕೆ ಸೂಪರಾಗಿರುತ್ತೆ. ಈ ಸೊಯಬಿನ್ ಪಲ್ಯ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.